kannada ಸಿನಿಮಾಗಳಲ್ಲಿ ನೀವು ಜಾಸ್ತಿ ಕಾಣಿಸ್ಕೊಂಡಿಲ್ಲ ನಾನು.
ತುಂಬ ಸಿನಿಮಾ ಮಾಡಿದ್ದೀನಿ ರೀ ನಾನು.
ಓಕೆ.
ನಾನು ನೋಡಿಲ್ಲ, ಅವರು ತೋರ್ಸೋಕ್ಕಾಗಿಲ್ಲ. ಹಾವಿನ ದ್ವೇಷ ಅಂತ ನಾನು ನಡೆಯೋದೆಲ್ಲ ನಮ್ಮ ಫ್ಯಾಮ್ಲಿಯಲ್ಲೆಲ್ಲ ಪಿಕ್ನಿಕ್ ಎಲ್ಲ ಕರ್ಕೊಂಡು ನನ್ನ ಕೈಲಿ ಮಾಡಿಸೋರು ಅದನ್ನ. ಅವ್ರಿಗೆ ಆ ಥರ ಫ್ಯಾನ್ ನಾನು. ರಾಜ್ಕುಮಾರ್ ಅವರು ಇದ್ದ ಕಾಲದಲ್ಲಿ he represented the best of Kannada culture.
Ananth Nag ಅವ್ರ ಜೊತೆ ಅದು ಸಂಜೆ ಹರಟೆ ಅಂದರೆ ಇನ್ನೂ ರಸವತ್ತಾಗಿರುತ್ತೆ.
ತುಂಬ ಚೆನ್ನಾಗಿ ಹಾಡೋರು, ತುಂಬ ಹಾಡೋರು, ತುಂಬ ಹಾಡು ಕೇಳಿದ್ದೀನಿ ಅವ್ರದ್ದು ನಾನು.
ನಿರ್ದೇಶಕರ ಬಗ್ಗೆ ಮತ್ತು ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಿದರೆ, ಮತ್ತು ತುಂಬ ಒಳ್ಳೆ ಸ್ಟಾರ್ಗಳ ಜೊತೆಗೆ ನಾವೇನು ನೋಡ್ತೀವಿ ಆ ಥರ ಸ್ಟಾರ್ಗಳ ಜೊತೆಗೆ ಅಕ್ಷಯ್ ಕುಮಾರ್ ಇರ್ಬೋದು ಅಥವಾ ಜಾನ್ ಅಬ್ರಹಾಮ್ ಇರ್ಬೋದು, ಈ ಥರ ಸುಮಾರು ಜನರ ಜೊತೆ ನೀವು ನಿಮ್ಮ ಒಡನಾಟ ಈ ದಿನಗಳಲ್ಲಿ ಇತ್ತಲ್ಲ, ಯಾರ ಬಗ್ಗೆ ಆದರೂ ನಮಗೆ ಗೊತ್ತಿಲ್ಲದಿರೋಂಥ ಏನಾದರೂ ವಿಚಾರ?
ಒಂದೇ ಒಂದು ಹೇಳ್ತೇನೆ ರೀ ನಾನು, ಆದರೆ ಅದು ತುಂಬ ವರ್ಷ ಆಗಿದೆ, ಅದು ಹೇಳ್ಬೋದು ಅನಿಸುತ್ತೆ. ನಾನು ತುಂಬ ಜನಕ್ಕೆ ಪ್ರೈವೇಟಾಗಿ ಹೇಳಿದ್ದೀನಿ, ಬಟ್ ನಾನು ನಿಮ್ಗೆ ಹೇಳ್ತೀನಿ. ನಾನು ದುಡ್ಡಿನ ಬಗ್ಗೆ ನಾನು ಇವಾಗ ಹೇಳಿದ್ನಲ್ಲ ನಿಮಗೆ ಎಷ್ಟು ತೊಗೊಳ್ತೀನಿ ಅಂತ, ಇಲ್ಲಿವರೆಗೂ ಯಾರೂ ಕೇಳೂ ಇಲ್ಲ, ನಾನು ಹೇಳೂ ಇಲ್ಲ ಅದು.
ಹ್ಞೂ ಹ್ಞೂ ಹೌದು.
ಆದರೆ ನಾನು ಹೇಳ್ತಿದ್ದೀನಿ ನಿಮ್ಗೆ, ಯಾಕೆ ನಂಗೆ ಯಾಕೆ ಹೇಳೋಕ್ಕಾಗತ್ತೆ ಅಂದರೆ, ನಾನು ಆ ಥರ ಟ್ಯಾಕ್ಸ್ ಕಟ್ತೀನಿ ನಾನು. ನನಗೆ ಯಾರು ರೈಡ್ ಮಾಡಿ ಇದಾಕಿ ಏನು ಅವೆಲ್ಲ ಭಯ ಇಲ್ಲ. ನಾನು ಕರೆಕ್ಟಾಗಿ ಟ್ಯಾಕ್ಸ್ ಎಲ್ಲ ಕಟ್ತೀನಿ, ಎಲ್ಲ ಡಿಕ್ಲೇರ್ ಮಾಡ್ತೀನಿ ನಾನು.
ಓಕೆ ಓಕೆ ಹ್ಞೂ
ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ಒಂದು ಸತಿ ನಾನು ಆಗ ಇನ್ನೂ ನನಗೆ ಇದು ಇಷ್ಟು ದುಡ್ಡು ಬರ್ತಾ ಇರಲಿಲ್ಲ. ಆ ಸಿನಿಮಾದಲ್ಲಿ ನನಗೆ ತುಂಬ ಕಮ್ಮಿ ಕೊಟ್ಟರು. ನನ್ನ ಅಂದರೆ kannada ಸಿನಿಮಾಲ್ಲಿ ಹೆಂಗೆ ಕೊಡ್ತಾರೆ ಆ ಥರ ನನಗೆ ಕೊಟ್ಟರು ಆ ಸಿನಿಮಾಲಿ.
ಓಕೆ.
ಸೊ ಈಗ kannada ಸಿನಿಮಾಲು ಅದಕ್ಕಿಂತ ಜಾಸ್ತಿ ಚಾರ್ಜ್ ಮಾಡ್ತೀನಿ ನಾನು. ಆದರೆ ಆ ಸಿನಿಮಾದಲ್ಲಿ ಅದಕ್ಕೆ ಹೇಳೋಂಗಿಲ್ಲ ನಾನು. Actually it's not legal to tell.
Okay, cinema ಹೆಸರು ಹೇಳಂಗಿಲ್ಲ ನೀವು. ಹಾಂ, ಎಷ್ಟು ಹೇಳಕ್ಕಲ್ಲ.
ಅಲ್ಲ, ಸಿನಿಮಾ ಹೆಸರು ಹೇಳೋಕ್ಕಾಗ್ತದೆ, ಎಷ್ಟು ತೊಗೊಂಡು ಹೇಳೋಕ್ಕಾಗಲ್ಲ ನಾನು. ಕಮ್ಮಿ, ತುಂಬ ಕಮ್ಮಿ ಕೊಟ್ಟರು ಅಷ್ಟು ಹೇಳ್ತೀನಿ. ಓಕೆ, ಅಂದರೆ ಈಗಲೂ ಕೆಲವು ಸಮಯ kannada ಸಿನಿಮಾಲಿ ಆ ಥರ ಕೊಡ್ತಾರೆ ಈಗಲೂ. ಆದರೆ ಆ ಥರ ಕೊಟ್ಟರು. ಎರಡೇ ದಿನದ ಶೂಟಿಂಗ್ ಅದು. ಆದರೆ ಇನ್ನೂ ನನಗೆ ಹೊಸ ಆಗ್ತಾನೆ ಮಾಡಿದ್ದೆ. ಈ ಬಿಜಾಯ್ ನಂಬಿಯಾರ್ ಡೈರೆಕ್ಟ್ ಮಾಡಿದ್ದು ವಜೀರ್ ಅಂತ ಫಿಲ್ಮ್.
ಓಕೆ,
ಅಮಿತಾಬ್ ಬಚ್ಚನ್ ಅವರು ಕ್ರಿಪಲ್ ಅವರು, ಒಂದು ವೀಲ್ ಚೇರಲ್ಲಿ ಬಂದು ಚೆಸ್ ಪ್ಲೇಯರ್ ಆ ಥರದ್ದು ಸಿನಿಮಾದು.
ಎಸ್,
ನಾನು ನೋಡಿಲ್ಲ ಅದನ್ನು. ಆ ಸಿನಿಮಾದಲ್ಲಿ ಅವರು, ನಾನು ಮತ್ತು ಇವ್ರ ಮಗ, ನಮ್ಮ ಜಾವೇದ್ ಅಖ್ತರ್ ಅವ್ರ ಮಗ ಫರಾನ್ ಅಖ್ತರ್,
ಫರ್ಹಾನ್ ಅಖ್ತರ್. ಹ್ಞೂ
3 ಜನ ಆ ಸೀನಲ್ಲಿ. 2 ಸೀನ್ ಇತ್ತು ಅದರಲ್ಲಿ. ನಾನು ಅವ್ರ ಜೊತೆ ಅವರು ಶೂಟಿಂಗ್ ಇದ್ದಿದ್ದೆ 2 ಗಂಟೆಯಿಂದ 8:30, 2 ಗಂಟೆಯಿಂದ 10 ಗಂಟೆವರೆಗೂ ಶಿಫ್ಟು.
ಹ್ಞೂ ಕಾಲ್ ಶೀಟು. ಹ್ಞೂ
ಅದು ನಾ 2 ಗಂಟೆಗೆ ಹೋದೆ. ನಾನು ಸೆಟ್ಟಲ್ಲಿದ್ದೆ ನಾನು ಮುಂಬೈಯಲ್ಲಿ.
ಮುಂಬೈಯಲ್ಲಿ.
ಟ್ಯೂಲಿಪ್ ಹೋಟೆಲ್ ಅಂತಿದೆ, ಅವ್ರ ಬಚ್ಚನ್ ಸಾಬ್ ಅವ್ರ ಮನೆ ಹತ್ರ ಇದೆ ಅದು. ಅಲ್ಲಿ ಬಂದು ಶೂಟಿಂಗ್ ಅಲ್ಲಿ ಇತ್ತು ಅಲ್ಲಿ. ಸೊ ಅವರು ಬಂದರು, ಇನ್ ಕ್ಯಾರೆಕ್ಟರ್ ಅಂತ ವೀಲ್ ಚೇರಲ್ಲಿ ಬಂದರು.
That was the first time that you met him or?
I had met him before. ನಾನು ಅವ್ರಿಗೆ ಹೇಳಿದೆ, ನಾನು ಅವ್ರಿಗೆ I had met you I was a journalist in Indian Express ಅಂತ ಅವ್ರಿಗೆ ಹೇಳಿದೆ ನಾನು ಅವಾಗ.
Oh yeah.
Actually I had met him once before.
Okay.
ಅವ್ರು ಬಂದ್ರಲ್ಲಿ ಅವ್ರಿಗೆ ಜ್ಞಾಪಕ ಇರಲಿಲ್ಲ ಅದು. ಬಟ್ ನನಗೆ ಹೇಳಿದ್ರು, ಸರ್ ಕ್ಯಾ ಕ್ಯಾ ಕಿಯಾ ಹೈ ಸರ್ ಅಪ್ ಜಿಂದಗಿ ಮೇ ಅಂತ ಏನೋ ಹೇಳಿದ್ರು. ಆ ಥರ ಅನ್ಸುತ್ತಿಲ್ಲ ಅವರು. ಅವ್ರು ಬಂದರು. ಅವರು ಬಂದಾಗ ಬರ್ತಾನೆ ಹೇಳಿದ್ರು, Bijoy have to leave at 8:30 ಅಂತ ಹೇಳ್ಕೊಂಡು ಬಂದರು. ಬಿಜಾಯ್ ನಮ್ಮ ಬೇರೆ ಡೈರೆಕ್ಟರ್, ಅವ್ನು ಬೆಂಗಳೂರಿನಲ್ಲಿದ್ದ, ಅವನ ಜೊತೆ ನಾಟಕದಲ್ಲಿ ಮಾಡಿದ್ದೆ ನಾನು. ಅವನಿಗೆ ಗೊತ್ತಿತ್ತು ನಾನು, ಅದಕ್ಕೆ ನಾನು ಕರ್ಸ್ಕೊಂಡಿದ್ದೆ ನಾವು. ಆಮೇಲೆ ಫುಲ್ ಡೇ ಶೂಟ್ ಮಾಡಿದ್ದೆ. ಮಧ್ಯೆ ಮಧ್ಯೆ ಅವ್ರ ಜೊತೆ ಮಾತಾಡ್ತಾಯಿದ್ದೆ, ಫುಲ್ ಡೇ ಶೂಟ್ ಮಾಡಿದ್ದೆ. ಆಮೇಲೆ ಆ ಸೀನಲ್ಲಿ ಈ ಥರ ಕ್ಲೋಸ್ ಶಾಟ್ಸ್ ಬಂದಾಗ ನನ್ನ ಕಡೆ ಕ್ಯಾಮ್ರಾ ಬಂದು ಸಜೆಷನ್ನಲ್ಲಿ ಅವ್ರನ್ನ ಶೂಟ್ ಮಾಡಿದ್ರು. ಆಮೇಲೆ ಕ್ಲೋಸಪ್ಪಲ್ಲೂ ಶೂಟ್ ಮಾಡಿದ್ರು ಅವ್ರನ್ನ. ಸೊ ನಾನು ಈ ಕಡೆ ಕೂತಿದ್ದೆ, ನಾನು ಥ್ರೂ ಔಟ್ ಅವ್ರಿಗೆ ಲೈನ್ಸ್ ಕೊಟ್ಟೆ. ಓಕೆ, ನಾನು ಮುಗಿಸ್ದೆ, ಕ್ಯಾಮ್ರಾ ಆ ಕಡೆ ಹೋಯ್ತು. ಆಮೇಲೆ ಎಂಡಲ್ಲಿ ಅಷ್ಟೊತ್ತಿಗಾಗಲೇ ನಾನು ನೋಡಿದ್ರೆ ಟೈಮು 9 ಕ್ರಾಸ್ ಆಗಿಬಿಟ್ಟಿದೆ, 9 o'clock ಆಗಿಬಿಟ್ಟಿದೆ. ಆ ಕಡೆ ಹೋಯ್ತು ಕ್ಯಾಮ್ರಾ. ಅವ್ರು ಫಸ್ಟ್ ಶಾಟ್ ತೊಗೊಂಡ್ರು. ಈಗಲೂ ಹಿಂದಿ ತುಂಬ ತಪ್ಪು ಮಾಡ್ತೀನಿ, ಆಗಂತೂ ಹಿಂದಿ ತುಂಬ ಕಷ್ಟ ಆಯ್ತು ನನಗೆ. ನಾನು ಏನೋ ತಪ್ಪು ಮಾಡಿದೆ ಹಿಂದಿಲಿ, ಇನ್ನೊಂದು ಶಾಟ್ ಅಂತ ಹೇಳಿದ್ರು. ಅದು ಇನ್ನೊಂದು ಶಾಟ್ ತೊಗೊಂಡ್ರು. ನಾನು ಹಿಂದಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ, ಆ್ಯಕ್ಟಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಅವ್ನು ಡೈರೆಕ್ಟರ್ ಓಕೆ ಅಂದ. 9:45 ಆಗಿಬಿಟ್ಟಿದೆ, 9:30 ಆಗಿಬಿಟ್ಟಿದೆ. ಅವನು ಇನ್ನೇನು ಪ್ಯಾಕಪ್ ಅಂತ ಹೇಳ್ತಾನೆ ಅಂತ ನಂಗೆ ಭಯ. ನಾನು ಅವ್ರ ಬಚ್ಚನ್ ಸಾಬ್ಗೆ ಹೇಳಿದೆ, ನಾನು, sir I want to ask you something. Yes, I know he said it's okay, but you know I feel like asking for another shot. I know you said you have to leave at 8:30, but it's already 9:30. Do you mind if I ask for another shot? ಅಂದೆ. ಅವ್ರೇನಾದ್ರು ಗೊತ್ತಾ ನನಗೆ, sir you should not talk to me like this, ಹಿಂದಿಲಿ ಹೇಳಿದ್ರು. ಸರ್ ಅಪ್ ಐಸೆ ಮೇರೆ ಸಾಥ್ ಬಾತ್ ನಹೀ ಕರ್ನೆ ಕಾ ಅನ್ನೋ ಥರ ನಾನು ಕರೆಕ್ಟಾಗಿ ಹೇಳ್ತಿದ್ರು. ತುಂಬ ಶುದ್ಧ ಹಿಂದಿ ಮಾತಾಡ್ತಾರೆ ಅವರು. ಆಮೇಲೆ ಇಂಗ್ಲೀಷಲ್ಲಿ ಹೇಳಿದ್ರು, you sat there and gave me lines, you take 20 takes, I sit here and give lines, don't worry about me ಅಂತಂದರು.
Oh.
ಆಯಿತಾ? kannada ಲ್ಲಿ ನಾನು ಒಂದು ಹೀರೋ ಜೊತೆ ಆ್ಯಕ್ಟ್ ಮಾಡಿದ್ದೀನಿ.
ಇದೇ ಥರ OSS shot ತೊಗೊಂಡಿದ್ದಾರೆ.
OS shot ಅಂದರೆ ಭಾಳ ಜನರಿಗೆ ಗೊತ್ತಿಲ್ಲದೆ ಇರ್ಬೋದು.
Over the shoulder.
Over the shoulder shot. ಈಗ ಫಾರ್ ಎಕ್ಸಾಂಪಲ್ ಸರ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಾನು ಈ ಕಡೆ ಕೂತ್ಕೊಂಡ್ರೆ ನನ್ನ ಹಿಂದೆ ಕ್ಯಾಮ್ರಾ ಇರುತ್ತೆ, ನಾನು ಲೈನ್ಸ್ ಅಷ್ಟೇ ಕೊಡೋದು ಅವ್ರಿಗೆ, ಅವ್ರು ಆ್ಯಕ್ಟ್ ಸ್ವಲ್ಪ ಕಾಣಿಸ್ತೀವಿ, ಯಾ ನನ್ನ ಶೋಲ್ಡರ್ ಕಾಣುತ್ತೆ, that is OS shot.
ಸ್ವಲ್ಪ ಕಾಣಿಸ್ತೀರಾ ಅಂದರೆ ಓವರ್ the shoulder, ಹಾಂ,
ಅದೇ ಥರ ನನ್ನ ಲೈನ್ ಬಂದಾಗ ಅವ್ರು ಕೂತ್ಕೊಂಡು ನಂಗೆ ಲೈನ್ ಕೊಡಬೇಕು ಆ್ಯಕ್ಚುಲಿ. ಯಾ ಸಾರಿ, ಸಜೆಷನ್ ಶಾಟ್.
ಅಥವಾ ಸಜೆಷನ್ ಶಾಟ್ ಅಂತ ಹೇಳ್ತಾರೆ.
ಕೆಲವೊಂದು ಸಲ ನಮ್ಮ ಬದಲಾಗಿ ಬೇರೆನೂ ಕೂರಿಸ್ತಾರೆ, ಆದರೆ ಕಾಣದೇ ಇದ್ದಾಗ ಆ ಥರನೂ ಮಾಡ್ತಾರೆ. ಯಾ ನೀವು kannada ಹೇಳ್ತೆ.
ಆವಾಗ ಅವರು ನನ್ನ ಅವನ ಜೊತೆ ಮಾಡಿದ್ರು. ರಿವರ್ಸ್ ಮಾಡಿದಾಗ ಮಾಡಿದ್ಮೇಲೆ ಆ ಆ್ಯಕ್ಟರು ಡೈರೆಕ್ಟ್ರಿಗೆ ಹೇಳಿದ್ರು, ಏನು ರೀ ಇದಕ್ಕೆಲ್ಲ ನನ್ನ ನಿಲ್ಲಿಸ್ತೀರಾ, ಯಾರಿಗಾರ್ಗ ಯಾರು ಕಾಸ್ಟ್ಯೂಮ್ ಕೊಟ್ಟು ಕೊಟ್ಟು ಮಾಡಿಸ್ಬೇಕಾಗಿತ್ತು ಅಂತ ಅಂದರು. ಅದಕ್ಕೆ ಅವರು ಅಮಿತಾಬ್ ಬಚ್ಚನ್ ಇವರಿದು ಅಷ್ಟೇ ನಾನು ಹೇಳೋದು.
ಎಸ್,
ಆ ಥರ ಒಂದು ಅವರೊಬ್ಬರದ್ದು ಹೇಳ್ತಿದ್ದೀನಿ. ನಾನು ಬೇರೆ ದೊಡ್ಡ ಕಮರ್ಷಿಯಲ್ ಹೀರೋಸ್ ಜೊತೆ ನಾನು ಮಾಡಿಲ್ಲ. ನಾನು ಜಾನ್ ಅಬ್ರಹಾಮ್ ಜೊತೆ ಮಾಡಿದ್ದೀನಿ.
ಅಕ್ಷಯ್ ಕುಮಾರ್ ಜೊತೆ ಮಾಡಿದಿರಿ.
ಅಕ್ಷಯ್ ತುಂಬ ಫ್ರೆಂಡ್ಲಿ, ಸೂಪರ್ ಫ್ರೆಂಡ್ಲಿ, ಏನು ಒಂಚೂರು ತೊಂದರೆ. ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಕಷ್ಟ ಬೇರೆ ರೀಸನ್ಗೆ, ತುಂಬ ನಗಿಸ್ತಾ ಇರ್ತಾರೆ, ಜೋಕ್ಸ್ ಹೇಳ್ತಾನೆ ಇರ್ತಾರೆ. ಮತ್ತು ಏನು ಮಾಡ್ತಾರೆ ಅಂದರೆ, ಈಗ ನೀವು ಆ್ಯಕ್ಟ್ ಮಾಡಬೇಕಾದ್ರೆ ಅವ್ರು ನಿಂತ್ಕೊಂಡು ಲೈನ್ಸ್ ಕೊಡೋದು ಅಷ್ಟೇ ಅಲ್ಲ, ಅವರು ಅಂತ ಏನೇನೋ ಮಾಡ್ತಾ ಇರ್ತಾರೆ, ನಗು ಬಂದ್ಬಿಡುತ್ತೆ ಆ್ಯಕ್ಚುಲಿ. ಅವರು he is very friendly, that's super friendly ಅವರು. ಅವ್ರೇನು ಅವ್ರ ಹತ್ರ ಏನು ಪ್ರಾಬ್ಲಮ್. ಜಾನ್ ಅಬ್ರಾಮ್ ಅಂತ ಜೆಂಟಲ್ಮನ್, ವೆರಿ ವೆರಿ ಡೀಸೆಂಟ್. ನಾನು ನರ್ವಸ್ ಆಗಿ ಇದ್ದಾಗ madras cafe ಯಲ್ಲಿ ಇದು ನನಗೆ ಬಂದು ಹೇಳಿದ್ರು, one of the reasons this film will be good is because of actors like you ಅಂತ ಅಂದರು ನನಗೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು. ಅದು ಸಿಂಕ್ ಸೌಂಡ್ ಮಾಡ್ತಾ ಇದ್ದಾಗ ಆ ಸೌಂಡ್ ಅವ್ನಿಗೆ ಅವಾರ್ಡ್ ಬಂತು, ಬೆಸ್ಟ್ ಸೌಂಡ್ ಡಿಸೈನ್ ಅವಾರ್ಡ್ ಬಂತು ಅವನಿಗೆ, ಲೈವ್ ಕ್ಯಾಪ್ಚರ್ ಲೈವ್ ಸೌಂಡ್ ಮಾಡಿದ್ದಕ್ಕೆ. ಆ ಸಿಂಕ್ ಸೌಂಡ್ ಡೈರೆಕ್ಟರ್ ನಿಹಾರ್ ಅಂತ ಅವ್ರ ಹೆಸರು, ಅವರು 5 ವರ್ಷ ಆದಮೇಲೆ ನಂಗೆ ಹೇಳಿದ್ರು, you know we didn't shoot your scene for 20 minutes, we took a break because your heart was pounding so hard, ಅಷ್ಟು ನರ್ವಸ್ ಆಗಿದ್ದೆ ನಾನು, that we could hear it. So we decided just not to do anything for 10 minutes to calm you down, and then we shot it, you don't know it ಅಂತ ಅಂದರು.
Oh okay
5 ವರ್ಷ ಆದಮೇಲೆ ಹೇಳಿದ್ರು ನಂಗೆ ಅವರು.
ಓಕೆ ಓಕೆ
ಅಂದರೆ ಅಷ್ಟು ಕನ್ಸರ್ನ್ಡ್, ಅಷ್ಟು ಕೇರಿಂಗ್ ಆಗಿರ್ತಾರೆ. ಪ್ರೊಫೆಷ್ನಲ್. ಫಹದ್ ಫಾಸಿಲ್ ರೀ, ನಾನು ಮಲಯಾಳಂ ಫಿಲ್ಮಲ್ಲಿ ಮಾಡಿದ್ದೀನಿ, ಟೇಕ್ ಆಫಲ್ಲಿ.
ಹ್ಞೂ ಹ್ಞೂ
ಫಹದ್ ಫಾಸಿಲ್ ನಾನು ಫಸ್ಟ್ ಟೈಮ್ ಹೋದಾಗ ಅವರು, ಅವ್ರ wife, she is a well known actor, okay, ನನ್ನ ಗ್ರೀಟ್ ಮಾಡೋಕ್ಕೆ ನಿಂತ್ಕೊಂಡಿದ್ರು. ಸಚ್ ಅ ಪ್ಲೆಷರ್, ನಿಮ್ಮಂಥವ್ರು ನಮ್ಮ ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತೀರಾ ಅಂತ. ನಾನು airlift ಮಾಡೋಕ್ಕೆ ಹೋದಾಗ, ಅವಾಗ ಎರಡು ಸಿನಿಮಾ ಮಾಡಿದ್ದೆ ಅಷ್ಟೇ ಇನ್ನೂ ನಾನು. airlift ಮಾಡೋಕ್ಕೆ ಹೋದಾಗ ನನ್ನ ಕರ್ಕೊಂಡು ಹೋಗಿ ಮೇಲೆ ನನ್ನ ಅಕ್ಷಯ್ ಕುಮಾರ್ನ ಪ್ರೊಡ್ಯೂಸರು ರೂಮಲ್ಲಿ ಕೂಡಿಸಿದ್ರು. ಅಂದರೆ ಜಸ್ಟ್ ಥಿಂಕ್ ಆಫ್ it, ಎಷ್ಟು ಅದು ಕಲ್ಚರಲ್ಲಿ ತುಂಬ ಡಿಫ್ರೆಂಟ್ ಇದ್ದಾರೆ ರೀ ಅವರು. ನಾನು kannada ಜನದ ಬಗ್ಗೆ ಅಭಿಮಾನ ಪಡ್ಬೋದು, ಆದರೆ kannada ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಅಭಿಮಾನ ಪಡೋದು ಕಷ್ಟ ಇದೆ. ಯಾಕೆ ಅಂದರೆ ತುಂಬ ಒರಟು ಬಿಹೇವಿಯರು. ಅಲ್ಲಿ ಹಂಗಲ್ಲ, ಹುಡುಗಿರನ್ನ ನೋಡ್ಕೊಳ್ಳೋ ರೀತಿ ನೋಡಬೇಕು. Girls are equal to men in every department. ಒಂದು 200 ಜನ ಸೆಟ್ಟಲ್ಲಿದ್ದರೆ ಒಂದು 70-80 women will be there. They'll have important roles. ಅವ್ರಿಗೆ ಅಥಾರಿಟಿ ಇರುತ್ತೆ. Culturally very different Bombay's.
ಹ್ಞೂ as far as movie cinema industries, cinema is contest, yeah,
Cinema ಅಷ್ಟೇ. kannada ಜನದಷ್ಟು ಒಳ್ಳೆ ಜನ ತುಂಬ ಕಷ್ಟ ರೀ ಸಿಗೋದು.
ಹ್ಞೂ ಹ್ಞೂ
ಆದರೆ kannada ಸಿನಿಮಾ ಇದೆಯಲ್ಲ, ಅವ್ರು ಎಷ್ಟೇ ಹೋರಾಟ ಮಾಡಿದ್ರು kannada ಭಾಷೆಗೆ, ಅವ್ರು ಮಾರ್ಕೆಟಿಗೆ ಹೋರಾಟ ಮಾಡ್ತಾ ಇದ್ದಾರೆ, kannada ಸಂಸ್ಕೃತಿನ ಉಳಿಸೋ ಹೋರಾಟ ಮಾಡ್ತಾಯಿಲ್ಲ. ನೋಡಿ, ರಾಜ್ಕುಮಾರ್ ಅವರು ಇದ್ದ ಕಾಲದಲ್ಲಿ he represented the best of Kannada culture. ಅಂದರೆ ಅವ್ರಿಗೆ ಅವರಲ್ಲಿ ಒಂದು ಸಂಸ್ಕೃತಿ ಇತ್ತು ನೋಡಿ. ಏನಿತ್ತು ಅಂದರೆ, ಹಳ್ಳಿಯವನ ಪಾತ್ರ ಮಾಡಬೇಕಾದ್ರೆ ನಾನು ಆಥೆಂಟಿಕ್ಕಾಗಿ ಹಳ್ಳಿಯವನ ಥರ ಮಾತಾಡೋದಕ್ಕಾಗಬೇಕು ನನಗೆ.
ಹೌದು ಹೌದು
ನಾನು ಪ್ರೊಫೆಸರ್ ರೋಲ್ ಮಾಡೋಂಗಿದ್ರೆ ಎರಡು ಕನಸಲ್ಲಿ ಪ್ರೊಫೆಸರ್ ಥರ ಮಾತಾಡೋದನ್ನ ಕಲಿಬೇಕು, ಆ ಪ್ರಯತ್ನ ಇರಬೇಕು ಅಲ್ವಾ?
ಹೌದು ಹೌದು ಹೌದು
ನಾನು ಕವಿರತ್ನ ಕಾಳಿದಾಸ ಮಾಡಿದ್ರೆ ಸಂಸ್ಕೃತದಲ್ಲಿ ಹೇಳೋದಕ್ಕೆ ಬರಬೇಕು ನನಗೆ. ಅಂತ ಕಾಳಿದಾಸನ ಪಾತ್ರ ಮಾಡ್ತಾರೆ, ಪಾತ್ರಕ್ಕೆ ಬದ್ಧ ಇರಬೇಕು ಅನ್ನೋದು ಸಂಸ್ಕೃತಿ ಇತ್ತಲ್ಲ, ಅದು ಇದಕ್ಕೆ ಹೋಗಿದೆ.
ಕರೆಕ್ಟ್.
ನಾವು ಹಿಂಗೆ ರೀ ಥರದ್ದು ಇದು ಬಂದಿದೆ ಈಗ ಆ್ಯಟಿಟ್ಯೂಡ್ ಅಂತ ಅನಿಸುತ್ತೆ. ಅದು ಅವ್ರಿಗೂ ಒಳ್ಳೇದಲ್ಲ, ಕನ್ನಡಕ್ಕೂ ಶೋಭೆ ಅಲ್ಲ. ಅದು ಯಾಕೆ ಹಂಗೆ ಮಾಡಬೇಕದು? ಇವರು ಮಾರ್ಕೆಟಿಗಾಗಿ ಉಳಿಸ್ಕೊಂಡಿದ್ದು ಅವರ ಹೋರಾಟ. ಆ್ಯಕ್ಚುಲಿ ಕನ್ನಡಕ್ಕಾಗಿ ಉಳಿಸ್ಕೊಂಡಿದ್ದು ತುಂಬ ಕಮ್ಮಿ ನೋಡಿ. ಅವ್ರಿಗೆ ನಮ್ಮ ಹಳೆ ಡೈರೆಕ್ಟರ್ಸು, ಈಗ ಸಿದ್ಧಲಿಂಗಯ್ಯ ಅವರಾಗಲಿ ಅಥವಾ ಪುಟ್ಟಣ್ಣ ಕಣಗಾಲ್ ಅವರಾಗಲಿ, ಅಂಥವ್ರ ಬಗ್ಗೆ ಇವ್ರಿಗೆ ಏನು ಗೌರವ ಇದೆ ಅನ್ಸುತ್ತೆ. ಈಗ GB Iyer ಬಗ್ಗೆ ಎಲ್ಲ ಏನಿದೆ ಇವ್ರಿಗೆ? Actually I feel bad about Kannada.
Kannada ಸಿನಿಮಾಗಳಲ್ಲಿ ನೀವು ಜಾಸ್ತಿ ಕಾಣಿಸ್ಕೊಂಡಿಲ್ಲ ನಾನು.
ತುಂಬ ಸಿನಿಮಾ ಮಾಡಿದ್ದೀನಿ ರೀ ನಾನು ನೋಡಿಲ್ಲ, ಅವರು ತೋರ್ಸೋಕ್ಕಾಗಿಲ್ಲ.
ಓಕೆ,
ಯಾಕಂದರೆ ಯಾರ್ಯಾರು ಯಂಗ್ಸ್ಟರ್ಸ್ ಮಾಡ್ತಾರಲ್ಲ ಅಥವಾ ಯಾರೋ ಆಸೆಗೆ ಮಾಡಿರ್ತಾರಲ್ಲ. ನಾನು ಎಷ್ಟು ಸಿನಿಮಾ ಮಾಡಿದ್ದೀನಿ ಗೊತ್ತಾ ಕನ್ನಡದಲ್ಲಿ? ಒಂದು 50 ಸಿನಿಮಾ ಮಾಡಿರ್ಬೋದು ಕನ್ನಡದಲ್ಲಿ.
ಮಾಡಿದ್ರಿ, ಬಟ್ ಅವು ತೆರೆಗೆ ಬಂದು ಹಿಟ್ ಆಗಿಲ್ಲ.
ಹಿಟ್ಟಲ್ಲ ರೀ, ತೆರೆಗೆ ಬರೋದಕ್ಕೆ ಆಗಿಲ್ಲ. ಕೆಲವಕ್ಕೆ ಬಂದ್ರೂ ಹಿಟ್ಟಾಗಲ್ಲ. ಯಾಕೆ ಅಂದರೆ ಅವ್ರ ಕತೆ ಹೇಳುವಾಗಿರೋ ಉತ್ಸಾಹ ಅವ್ರ ಸಿನಿಮಾ ಮಾಡೋ ಟೈಮಿಗೆ ಅಷ್ಟು ಹೊರ್ಟೋಗಿರುತ್ತೆ. ಯಾಕೆಂದರೆ ದುಡ್ಡಿರಲ್ಲ, ಏನೇನೋ ಸಮಸ್ಯೆ ಇರುತ್ತೆ, ಪ್ರೊಫೆಷ್ನಲ್ ಆಗಿ ಮಾಡಲ್ಲ. ಮತ್ತು ಶೂಟ್ ಮಾಡಿರೋ ಫಿಲ್ಮನ್ನ ಹೋಗಿ ಆ ಹೀರೋ ಹೇಳ್ತಾರೆ ಅಂದ್ಬಿಟ್ಟು ಹೋಗಿ ಫುಲ್ ಬೇರೆ ಥರ ಮಾಡ್ತಾರೆ ಆ ಪ್ರೊಡ್ಯೂಸರು. ಆ ಪ್ರೊಡ್ಯೂಸರ್ ಪ್ರೊಫೆಷ್ನಲ್ ಆಗಿರಲ್ಲ. ಆ್ಯಕ್ಚುಲಿ ಪ್ರೊಡ್ಯೂಸರ್ಸು ಕನ್ನಡಕ್ಕೆ ಮಾಡಿರೋಷ್ಟು ಮೋಸ ಅನ್ಯಾಯ ಅನ್ನಲ್ಲ, ಹಾರ್ಮ್, ಡ್ಯಾಮೇಜು ಯಾರೂ ಮಾಡಿಲ್ಲ. ಯಾಕೆ ಪ್ರೊಡ್ಯೂಸರ್ಸ್ ಏನು ಮಾಡ್ತಾರೆ, ಅವರಿಗೆ ಸಿನಿಮಾ ಮಾಡೋಕ್ಕೆ ಗೊತ್ತಿಲ್ಲ, ಅವ್ರಿಗೆ ಐಡಿಯಾ ಇಲ್ಲ. ದುಡ್ಡು ಹಾಕಿರೋದ್ರಿಂದ ನಾನು ಹೆಂಗೆ ಮಾಡ್ಬೋದು ಅಂತಲೂ ಗೊತ್ತಿರುತ್ತೆ ಅಂತ ತಿಳ್ಕೊಂಡು ಏನೇನೋ ಕಮೆಂಟ್ ಮಾಡಿರ್ತಾರೆ ಅವರು, ಏನೇನೋ ಚೇಂಜಸ್ ಎಲ್ಲ ಮಾಡ್ತಾರೆ, ಅವ್ರು ದುಡ್ಡು ಕಳ್ಕೊಳ್ತಾರೆ, ಅದು ಪರ್ಸನಲ್ ನಷ್ಟ. ಅವರು ಒಂದು ಸಂಸ್ಕೃತಿನ ಹಾಳು ಮಾಡ್ತಾ ಇದ್ದಾರೆ, ಅದು ಒಂದು ಸಮಾಜಕ್ಕೆ, ಒಂದು ತಲೆಮಾರಿಗೆ ನಷ್ಟ ಅವ್ರು ಮಾಡ್ತಾ ಇರೋದು.
ಎಸ್, ಬಟ್ ಪ್ರೊಡ್ಯೂಸರ್ಗಳು ಯಾಕೆ ಮಾಡ್ತಾರೆ? ಪ್ರೊಡ್ಯೂಸರ್ಗಳಿಗೆ ಅಂದರೆ ಅವ್ರ
ನನಗೆ ಸಿನಿಮಾದಕ್ಕೆ ಅದು ಏನೋ ಒಂದು ತೆವಲು, ಏನೋ ಅದು ಗ್ಲಾಮರ್ ಇದೆಯಲ್ಲ, ಅದಕ್ಕೆ ಬರ್ತಾರೋ ಏನೋ. ಮತ್ತು ನನಗೆ ಕೆಟ್ಟದ್ದು ಏನೋ ಊಹೆ ಮಾಡೋಕ್ಕೂ ಇಷ್ಟ ಇಲ್ಲ ರೀ ನನಗೆ. ಅಂದರೆ it is very bad in Kannada. ಒಂದು ನೀವು ಔಟ್ಡೋರು ಲೊಕೇಶನಲ್ಲಿ ಶೂಟ್ ಮಾಡ್ತೀರ ಅಂದರೆ ಒಂದು ಪ್ರತ್ಯೇಕವಾಗಿ ಲೇಡೀಸ್ಗೆ ಟಾಯ್ಲೆಟ್ ಇರಬೇಕು ಅನ್ನೋದು ಅವ್ರ ಮನಸ್ಸಿಗೆ ಬರೋದಿಲ್ಲ ಅವ್ರಿಗೆ. ಅವ್ರಿಗೆ if she is a actor of some stature ಎಲ್ಲರಿಗೂ ಅರೇಂಜ್ ಮಾಡಿರ್ತಾರೆ, ಕೆಲವು ಕ್ಯಾರವಾನ್ ಅರೇಂಜ್ ಮಾಡಿರ್ತಾರೆ. ಬಟ್ ಕಮರ್ಷಿಯಲ್ ಸಿನಿಮಾ ಬಿಟ್ಟರೆ ಬೇರೆಯವ್ರು ಕ್ಯಾರವಾನ್ ಅರೇಂಜ್ ಮಾಡೋದು ಕಷ್ಟ. ಅವ್ರು ಮಾಡೋದಿಲ್ಲ, ಅವ್ರಿಗೆ ದುಡ್ಡಿರಲ್ಲ, ಏನು ದುಡ್ಡಿರಲ್ಲ ಸಿನಿಮಾ ಮಾಡ್ತಾರೆ ಅಂದರೆ. ಅದು ಒಂದು ರೀತಿಯಲ್ಲಿ see, Karnataka is the second highest GST ಇದು payer in India, and Bangalore has the highest per
per capita income.
capita income in India. ಹಂಗಿರ್ಬೇಕಾದ್ರೆ ಹೆಚ್ಚು ಬೆಂಗಳೂರು ಪ್ರೊಡ್ಯೂಸರ್ಸೇ ಮಾಡೋದು ಸಿನಿಮಾನ. ಹಂಗಿರ್ಬೇಕಾದ್ರೆ ಏನೇನೋ ಖರ್ಚು ಮಾಡಿ ಇದಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಏನು ಅರ್ಥ ಬರುತ್ತೆ? It's see, the dignity of film making in Kannada is compromised. ಒಂದು ಘನ ಸಂಸ್ಕೃತಿ ಇರಬೇಕಾಯ್ತು ಇದರಲ್ಲಿ ಮಾಡೋದಕ್ಕೆ. ಅದು kannada ಸಿನಿಮಾ ಜಗತ್ತಲ್ಲಿ ಅದಿಲ್ಲ. ಅದು ಇವಾಗ ಅದು ತರದೇ ಇದ್ರೆ ಉಳಿಯೋದಿಲ್ಲ. ಅವ್ರು ಬೇರೆದೆಲ್ಲ ವರಿ ಮಾಡ್ಕೊಳ್ಳೋದು ಇದೆಯಲ್ಲ, ಅದು ಸರಿ, ಇದಿಲ್ಲ, ಅದಕ್ಕೆ ಅದು ಕಷ್ಟ.
ಹ್ಞೂ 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 ಓಕೆ ಓಕೆ
ಈಗ ನಾನು ನಿಮ್ಮ ಇದರಲ್ಲಿ ಟಾಯ್ಲೆಟಿಗೆ ಹೋದಾಗ ಒಂದು ಲೇಡೀಸ್ ಅಂತ ಒಂದು ಜೆಂಟ್ಸ್ ಅಂತ ಇದೆಯಲ್ಲ, ನನ್ನ ಎಷ್ಟು ಬೇಸಿಕ್ ಇದೆಯಲ್ಲ, ಅದು ಸಿಗೋದು ಕಷ್ಟ ಅನ್ನೋ ಥರದ್ದು ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದೆ ಅಂದರೆ, where money is big, people spend money. ಒಂದು ದಿನದಲ್ಲಿ ಸಿನಿಮಾಗೆ ಎಷ್ಟು ಖರ್ಚಾಗುತ್ತೆ ರೀ?
ಎಸ್. ಹ್ಞೂ ಒಂದು ದಿನದಲ್ಲಿ ಒಂದು ಸಾಮಾನ್ಯ ಸಿನಿಮಾಗಂದರೆ 2-3ರಿಂದ 3 ಲಕ್ಷ ಖರ್ಚಾಗುತ್ತೆ ಒಂದು ತುಂಬ ನಾರ್ಮಲ್ ಸಿನಿಮಾಗೆ. ದೊಡ್ಡ ದೊಡ್ಡ ಸಿನಿಮಾಗಳಂದರೆ ಅದು ಲೆಕ್ಕನೇ ಇಲ್ಲ, ಬಹುಶಃ 20 ಲಕ್ಷ 30 ಲಕ್ಷ ಪ್ರತಿದಿನ ಖರ್ಚಾಗ್ತಾ ಹೋಗುತ್ತೆ ಸ್ಟಾರ್ಗಳ ಸಿನಿಮಾಗಳಿಗೆ. ಸರ್, ನಾನು ಈ kannada ಸಿನಿಮಾದ ಬಗ್ಗೆ ಮಾತಾಡ್ತೀನಿ, ಬಟ್ ನೀವು ಒಂದೆರಡು ಹೆಸರುಗಳನ್ನ ಹೇಳಿದ್ರಿ. ಸೊ ಹಿಂಗಾಗಿ ನಾನು ಅದ್ರ ಬಗ್ಗೆ ಒಂದು ಸ್ವಲ್ಪ ಕೇಳಿಕೊಂಡು ಪ್ರಸ್ತುತ kannada ಸಿನಿಮಾ ಬಗ್ಗೆ ಮಾತಾಡ್ತೀನಿ. ನೀವು ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಮಾತಾಡಿದ್ರಿ. ನೀವು ಚಿತ್ರರಂಗದ ಜೊತೆ ಸಂಬಂಧ ಇರೋರು ಆಗಿರೋದ್ರಿಂದ ಅಣ್ಣವ್ರ ಒಡನಾಟ, ಮೀಟ್ ಮಾಡಿದ್ದು ಆ ಥರದ್ದು ಏನಾದರೂ?
ನಾವು ಅವ್ರನ್ನ 2 ಸಲ ಮೀಟ್ ಮಾಡಿದ್ದೀನಿ. ಒಂದು ಸಲ
ನಾನೊಂದು ಇಂಟರಪ್ಟ್ ಮಾಡ್ತೀನಿ, ಸಾರಿ. kannada ಚಿತ್ರರಂಗದಲ್ಲಿ ಯಾರು ಮಾತಾಡಿಸಿದ್ರು ಕೂಡ ಇಬ್ಬರು ವ್ಯಕ್ತಿಗಳ ಬಗ್ಗೆ ಘಟನೆಗಳು ಹೇಳ್ತಾರೆ. 90% ಜನ ಒಂದು ಅಣ್ಣವ್ರ ಬಗ್ಗೆ ಹೇಳ್ತಾರೆ, ಇನ್ನೊಂದು ಶಂಕರ್ನಾಗ್ ಬಗ್ಗೆ ಹೇಳ್ತಾರೆ. ಅಣ್ಣವ್ರು ಸಿಕ್ಕಿದ್ರು, ಈ ಥರ ಒಂದು ಘಟನೆ ಆಯಿತು, ಒಂದು ಏನೋ ಒಂದು ಸಬ್ಸ್ಟ್ಯಾನ್ಷಿಯಲ್ ಏನೋ ಆಗಿರುತ್ತೆ ಅವ್ರ ವ್ಯಕ್ತಿತ್ವನ ತೋರಿಸುವಂಥದ್ದು. ಅದೇ ಥರ ಶಂಕರ್ನಾಗ್ ಬಗ್ಗೆ. ಇದು ಬಿಟ್ಟರೆ ನಾನು ಘಟನೆಗಳನ್ನ ಕೇಳಿಲ್ಲ. ಮೀಟ್ ಆಗಿದ್ದೀವಿ ಅಂತ ಹೇಳ್ತಾರೆ, ಅವ್ರು ಸಿಕ್ಕರು ಅಂತಾರೆ. ಬಟ್ ಸಮಥಿಂಗ್ ನೆನ್ಪು ಅಂದರೆ ನೀವು ಮನೆಗೆ ತೊಗೊಂಡು ಹೋಗುವಂಥದ್ದು ಏನೋ ಒಂದು ಘಟನೆ ಇರುತ್ತಲ್ಲ, ಅದು ಅಣ್ಣವ್ರ ಜೊತೆಗೆ ಮತ್ತು ಶಂಕರ್ನಾಗ್ ಜೊತೆಗೆ ಅಂತ ನನಗನ್ಸುತ್ತೆ. Yeah, you are telling something, sorry I interrupted.
ಹಾಂ, ಕರೆಕ್ಟ್. ನನಗೂ ಅದೇ, ನಾನು ಶಂಕರ್ನಾಗ್ ಜೊತೆ ಒಡನಾಟನೇ ಇತ್ತು. ನಾನು ತುಂಬ ತುಂಬ ವರ್ಷ ಅವ್ರ ಜೊತೆ ಕ್ಲೋಸ್ ಆಗೋಗಿದ್ದೆ. ಒಂದು ಅಟ್ಲೀಸ್ಟ್ ಒಂದು 4-5 ವರ್ಷ ಕ್ಲೋಸ್ ಆಗಿದ್ದೆ ನಾನು ತುಂಬ ಅವ್ರಿಗೆ. ನಾವು ಫಾರ್ಮಿಗೆ ಹೋಗ್ತಾ ಇದ್ದಿದ್ದು, ಅಲ್ಲೇ ಉಳ್ಕೊಳ್ತಾ ಇದ್ದಿದ್ದು, ರಾತ್ರಿ ತುಂಬ ಮಾಡಿದ್ದೀನಿ ಅವ್ರ ಜೊತೆ. ಅವ್ರು ನಾನು ಪಲ್ಲವಿ ಸಿನಿಮಾ ಆಯ್ತಲ್ಲ,
ನೀವು ಶಂಕರ್ನಾಗ್ ಬಗ್ಗೆ ಹೇಳ್ತಾ ಇದ್ದೀರಾ ಈಗ?
ಇಲ್ಲ ಇಲ್ಲ, ಅಣ್ಣವ್ರ ಬಗ್ಗೆ.
ಅಣ್ಣವ್ರ ಬಗ್ಗೆ, ಹಾಂ, ಸಾರಿ.
ಆ ಪಲ್ಲವಿ ಸಿನಿಮಾ ನಾನು ಫ್ಯಾನ್ ಆಗಿದ್ದು ಫಸ್ಟು ಅವ್ರಿಗೇನೆ. ಅಂದರೆ ಆ ವಯಸ್ಸು ನಂದು, ರಾಜ್ಕುಮಾರ್ ಅವ್ರಿಗೆ ನಾನು ಫಸ್ಟು ಫ್ಯಾನ್ ಆಗಿದ್ದು.
ಯಾವ ಸಿನಿಮಾ ಹೇಳ್ತಾರೆ ನೀವು?
ನಾನು ಇವಾಗ ಹೇಳ್ತಾ ಇರೋದು ಪಲ್ಲವಿ ಘಟನೆ ಹೇಳೋಕೆ ಶುರು ಮಾಡಿದೆ ಅವ್ರು, ಅಂದರೆ ಅದು ತಪ್ಪಿ ಬೇರೆ ಏನೋ ಹೇಳ್ತಾ ಇದ್ದೀನಿ ಈಗ. ನಾನು ಫಸ್ಟಿಂದ ಅವ್ರಿಗೆ ಫಸ್ಟ್ ನಾನು ಫ್ಯಾನ್ ಆಗಿದ್ದು ಅವ್ರಿಗೆ, ಆಮೇಲೆ ಬೇರೆ ಬೇರೆಯವರು, ಆಮೇಲೆ ಅಮಿತಾಬ್ ಬಚ್ಚನ್ವರೆಗೂ ಬಂದು ಲ್ಯಾಂಡ್ ಆಯಿತು. ಬಟ್ ಫಸ್ಟ್ ಆಗಿದ್ದು ನಾನು ಇವ್ರಿಗೇನೆ. ಒಂದು ಸತಿ ನಾವು ಪಲ್ಲವಿ ಇದು ಸಿನಿಮಾದು ಡಬ್ಬಿಂಗ್ ಆಗ್ತಾಯಿತ್ತು.
ಪಲ್ಲವಿ ಅನ್ನು ಪಲ್ಲವಿನ ಅಥವಾ ಇದು ಲಂಕೇಶ್ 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 ಪಲ್ಲವಿ, ಸಾರಿ.
ಎಲ್ಲ ಬರೀ ಪಲ್ಲವಿ ಅಂತ ಲಂಕೇಶ್ ಅವ್ರದ್ದು. ಅದರಲ್ಲಿ ನಮ್ಮ ತಾಯಿ ಅಭಿನಯಿಸಿದ್ರು. ಅದರಲ್ಲಿ ಒಂದು ಅವ್ರು ಡಬ್ಬಿಂಗಿಗೆ ಹೋಗಿದ್ರು. ಆ ಡಬ್ಬಿಂಗ್ ನಮ್ಮ ತಾಯಿ ಡಬ್ಬಿಂಗಿಗೆ ಹೋಗ್ತಾರೆ ಅಂತಲೇ ನಾವು ಹೋಗಿದ್ವು. ಅಷ್ಟು ಗ್ಲಾಮರ್ ಇತ್ತು ಸಿನಿಮಾ ಅಂದರೆ ಆವಾಗ. ಆವಾಗ ಅವ್ರು ಮಾಡಿದಾಗ ಬೇರೆ ಡಬ್ಬಿಂಗಿಗೆ ಇವರು ಡಾಕ್ಟರ್ ರಾಜ್ಕುಮಾರ್ ಬಂದಿದ್ದರು ಇದರಲ್ಲಿ ಚಾಮುಂಡೇಶ್ವರಿ ಸ್ಟುಡಿಯೋಗೆ.
ಎಲ್ಲಿ? ಪ್ರಸಾದ್ ಅಲ್ಲ, ಚಾಮುಂಡೇಶ್ವರಿ. ಓಕೆ, ಹಾಂ,
ನಾವು ಪಲ್ಲವಿ ಸಿನಿಮಾ ಅಂದ್ಕೊಳ್ತೀನಿ, ನಾನು ತಪ್ಪಿರ್ಬೋದು, ಬಟ್ ನನಗನ್ಸಿರೋದು ಪಲ್ಲವಿ ಸಿನಿಮಾ.
ಓಕೆ
ಆಗ ಡಾಕ್ಟರ್ ರಾಜ್ಕುಮಾರ್ ಬಂದಿದ್ದರು. ಯಾಕೆಂದರೆ ಅವ್ರು ನನಗೆ ಜ್ಞಾಪಕ ಇದೆ, ಈ ಕಡೆ ಮಾಡಿ ಆ ಕಡೆ ಅವ್ರಿಗೆ ಇಟ್ಟಿರೋದು ಅಂತಲೇ ಅಂದರು. ಆಮೇಲೆ ನಮ್ಮದೇನೋ ಆಗಿತ್ತು, ನಾವು ಹೊರಡೋದಿದ್ವಿ. ಅವಾಗ ಯಾರೋ ಬಂದು ಇಂಟ್ರೊಡ್ಯೂಸ್ ಮಾಡಿದ್ರು ಏನೋ ಡಾಕ್ಟರ್ ರಾಜ್ಕುಮಾರ್ಗೆ. ನಾನು ನಮ್ಮ ತಾಯಿ ಜೊತೆ ಹೋಗಿದ್ದೆ. ನಮ್ಮ ತಾಯಿ ಅವ್ರಿಗೆ ಬೆಸ್ಟ್ ಆ್ಯಕ್ಟ್ರೆಸ್ ಬಂದಿತ್ತು ಆಲ್ ಇಂಡಿಯಾ ಡ್ರಾಮಾ ಕಾಂಪಿಟೇಷನಲ್ಲಿ.
ಓಕೆ
ಚೀಫ್ ಗೆಸ್ಟಾಗೆ ಇವರು ಅಣ್ಣವ್ರನ್ನ ಕರೆಸಿದ್ರು.
ಓಕೆ ಓಕೆ
ರವೀಂದ್ರ ಕಲಾಕ್ಷೇತ್ರದಲ್ಲಿ ನನ್ನ ಬಾಲ್ಕನಿಲಿ ನನಗೆ ಸೀಟ್ ಕೊಟ್ಟಿದ್ರಲ್ಲ, ನಾನು ಕೂತ್ಕೊಂಡು ಅವ್ರ ಭಾಷಣನ ಕೇಳಿದ್ದೆ ನಾನು ಆವಾಗೂ ನೋಡಿದ್ದೀನಿ, ಬಟ್ ಅವಾಗ ಮಾತಾಡ್ಸಿಲ್ಲ. ಬಟ್ ಈ ಟೈಮ್ ಈ ಘಟನೆಯಲ್ಲಿ ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಅವ್ರು ಏನು ಮಾತಾಡ್ಸಿದ್ರು ನಂಗೆ ನೆನಪಿಲ್ಲ. ಅಂದರೆ ಅವ್ರ ಹತ್ತಿರ ಇದ್ದು ಪರಿಚಯ ಮಾಡ್ಕೊಂಡಿದ್ದು ನಂಗೆ ನೆನಪಿದೆ.
ಎರಡನೇ ಸಲ ನೇರ ಮಾತಾಡಿ ಎಲ್ಲ ಆಗಿದ್ದು ನಾನು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿದ್ದೆ. ಅದೇ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಫೈರ್ ಆಯಿತು, ಫೈರ್ ಇನ್ಸಿಡೆಂಟ್ ಆಯಿತು. ಯಾವ ಘಟನೆ ಅಂತಲೂ ಹೇಳ್ತೀನಿ, ಆ ಯಾವ ಸಿನಿಮಾ ಅಂತಲೂ ಹೇಳ್ತೀನಿ. ಅವರು ಶಿವರಾಜ್ ಕುಮಾರು ಬೇಡರ ಕಣ್ಣಪ್ಪ ರೀಮೇಕ್ ಮಾಡ್ತಾಯಿದ್ರು.
ಹಾಂ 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 ಶಿವಮೆಚ್ಚಿದ ಕಣ್ಣಪ್ಪ.
ಮಾಡ್ತಾಯಿದ್ರು. ಆ ಶೂಟಿಂಗ್ ಆಗ್ತಾಯಿತ್ತು. ಆವಾಗ ಬೆಂಕಿ ಸೆಟ್ಟಲ್ಲಿ ಬಿದ್ದಿತ್ತು. ಆಗ ನಾನು ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲೇ ಪಕ್ಕದಲ್ಲೇ ಇತ್ತಲ್ಲ, ನಮಗೆ ನ್ಯೂಸ್ ಬಂದ ತಕ್ಷಣ ನಾನೇ ಫಸ್ಟು ರೀಚ್ ಮಾಡಿದ್ದು ಸ್ಪಾಟಲ್ಲಿ. ಅವ್ರು ಇದ್ದರು ಅಲ್ಲಿ, ನಿಂತ್ಕೊಂಡಿದ್ರು ಅಲ್ಲಿ.
ಓಕೆ.
ನಾನು ಹೇಳಿದೆ, ಇದು ಏನಾಯಿತು ಅಂತೆಲ್ಲ ಹೇಳಿದೆ. ಹಾಂ ಹಾಂ ಅವ್ರಿಗೆ ಗೊತ್ತಲ್ಲ ಅವರು, ಹಾಂ ಶಿವನೇ ಅವನ ಕರುಣೆ ಇತ್ತಪ್ಪ, ಅವನ ಕಣ್ಣು ನನ್ನ ಮಗನ ಮೇಲಿತ್ತು, ಅದಕ್ಕೆ ಅವನು ಉಳ್ಕೊಂಡ ಅಂತೆಲ್ಲ ಹೇಳಿದ್ರು ಅವರು. ಅದೆರಡು ಸಲ ಅವ್ರ ಜೊತೆ ಅದೆರಡು ಬಿಟ್ಟರೆ ಮಾತೇನು ಆಡಿಲ್ಲ. ಅವ್ರನ್ನ 3 ಸಲನ ನಾಲ್ಕು ಸಲ ನೋಡಿರ್ಬೋದು, ಇಲ್ಲ 3 ಸಲ ನೋಡಿದ್ದೀನಿ. ಇದು ಅಷ್ಟೇ ಅವ್ರ ಜೊತೆ. ವಿಷ್ಣುವರ್ಧನ್ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಒಂದು ಫಿಲಮ್ಗೆ.
ಓಕೆ.
ಯಾಕೆಂದರೆ ಅವರು ನಾಗರಾವು ಮಾಡಿದ್ರು ಆವಾಗ. ನಾನು ತುಂಬ ಅಫ್ಕೋರ್ಸ್ ಅವ್ರಿಗೆ ನಾಗರಾವಿಗೆ ಫ್ಯಾನ್ ಆಗಿಬಿಟ್ಟಿದ್ದೆ ನಾನು.
ಒಂದು ಜನ್ರೇಷನ್ ನಾಗರಹಾವನ್ ಫ್ಯಾನ್ ಅಂದ್ರೆ ವಿಷ್ಣುವರ್ಧನ್ ಫ್ಯಾನ್.
ಅಯ್ಯೋ ಅದು ಆ ಫಿಲ್ಮ್ ಮಾತ್ರ ಅದು ಅದೆಲ್ಲ ಅದು ಹಾವಿನ ದ್ವೇಷ ಅಂತ ನಾನು ನಡೆಯೋದೆಲ್ಲ ನಮ್ಮ ಫ್ಯಾಮ್ಲಿಯಲ್ಲೆಲ್ಲ ಪಿಕ್ನಿಕ್ ಎಲ್ಲ ಕರ್ಕೊಂಡು ನನ್ನ ಕೈಲಿ ಮಾಡಿಸೋರು ಅದನ್ನ. ಅವ್ರಿಗೆ ಆ ಥರ ಫ್ಯಾನ್ ನಾನು. ಅವರು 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 ನಮ್ಮ ತಾಯಿ ಆ್ಯಕ್ಟ್ ಮಾಡ್ತಾಯಿದ್ರು ಪ್ರೊಫೆಸರ್ ಹುಚ್ಚುರಾಯ ಅಂತ ಒಂದು ಫಿಲ್ಮ್, ನರಸಿಂಹರಾಜು ಪ್ರೊಡ್ಯೂಸ್ ಮಾಡಿದ ಫಿಲ್ಮ್.
ಅವರೇ ನಿರ್ದೇಶನ ಮಾಡಿದ್ದು ಅನ್ಸುತ್ತೆ.
ಅದರಲ್ಲಿ ಇವರು ವಿಷ್ಣುವರ್ಧನ್ ಇದ್ದರು. ಆವಾಗ ನಾನು ಅವ್ರ ಜೊತೆ ಆ ಫಿಲ್ಮ್ ಶೂಟಿಂಗಿಗೆ ನಮ್ಮ ತಾಯಿ ಜೊತೆ ಹೋಗ್ತಾಯಿದ್ದೆ. ಒಂದು 5-6 ದಿನ ಬೆಳಗಿಂದ ರಾತ್ರಿ ಅವ್ರ ಜೊತೆ ಇದ್ದಿದ್ದು ನನಗೆ ನೆನಪಿದೆ.
ಓಕೆ
ಅದಾದಮೇಲೆ ಅವರ ಸಾಯೋಕ್ಕೆ ಒಂದು ಮುಂಚೆ ಒಂದು 3-4 ವರ್ಷ ಪಾಪ ಅವ್ರು ನನಗೆ ಕಾರ್ ಕಳಿಸಿ ಮನೆ ಕರೆಸ್ಕೊಳ್ಳೋರು. ನಾನು ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಅವರೆಲ್ಲರೂ ಯಾವುದೋ ಕೆಲಸ ಮೇಲೆ ಕರ್ಕೊಂಡೋಗೋರು ನನ್ನ ಅವ್ರ ಜೊತೆ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ನಾನು. ಶಂಕರ್ ಜೊತೆ ತುಂಬ ಮಾಡಿದ್ದೀನಿ, ತುಂಬ ಎ ಲಾಟ್ ಆಫ್ ವರ್ಕ್ ಶಂಕರ್ ಜೊತೆ ಮಾಡಿದ್ದೀನಿ. ವರ್ಕ್ ಅಂದರೆ ಈ ಥರದ್ದು ಐಡಿಯಾಸ್ದು ಡಿಸ್ಕಷನ್ಸ್ ಆ ಥರದ್ದೆಲ್ಲ ತುಂಬ ಮಾಡಿದ್ದೀನಿ. ತುಂಬ ಜಾಸ್ತಿ ಒಡನಾಟ ಇದ್ದಿದ್ದು ಅಫ್ಕೋರ್ಸ್ ಅನಂತ್ನಾಗ್.
ಓಕೆ.
ಗರ್ವದಲ್ಲಿದ್ದರು, ನನ್ನ ಫಿಲ್ಮ್ ಸ್ಟಂಬಲಲ್ಲಿದ್ದರು. ಅನಂತ್ನಾಗ್ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀನಿ, ತುಂಬ ಈವ್ನಿಂಗ್ಸು ಮಾತು ಹರಟೆ ತುಂಬ ಮಾಡಿದ್ದೀನಿ ಅನಂತ್ನಾಗ್.
ಅನಂತ್ ನಾಗ್ ಅವ್ರ ಜೊತೆ ಅದು ಸಂಜೆ ಹರಟೆ ಅಂದರೆ ಇನ್ನೂ ರಸವತ್ತಾಗಿರುತ್ತೆ.
ಹಾಂ, ತುಂಬ ಚೆನ್ನಾಗಿ ಹಾಡೋರು, ತುಂಬ ಹಾಡೋರು, ತುಂಬ ಹಾಡು ಕೇಳಿದ್ದೀನಿ ಅವ್ರದ್ದು ನಾನು.
ತುಂಬ ನೆನಪಿನ ಶಕ್ತಿ.